ಈಗ ಪ್ರದೀಪ್ ಈಶ್ವರು ಇವರೆಲ್ಲ ಯುವ ರಾಜಕಾರಣಿಗಳು.
ಯಾವ ವೈಯಕ್ತಿಕವಾಗಿ ಮನೆಯವರು ಇರೋರನ್ನ ಮಧ್ಯಕ್ಕೆ ತರಬಾರ್ದು.
ಆ ಶಬ್ದಗಳೆಲ್ಲ ಬಳಸಬಾರ್ದು ಅಂತ ನನ್ನ ಅಭಿಪ್ರಾಯ. ಇವಾಗ ರಾಜಕೀಯದ ಬಗ್ಗೆ ಮಾತಾಡೋದೇ ಒಂಥರ ನನಗೆ ಅಸಹ್ಯ ಅನಿಸುತ್ತೆ.
ಕೇವಲ ಆಸೆಗಾಗಿ ಓಟು.
ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂತಂದ್ರೆ ನಮ್ಮ ಜನಗಳಿಂದ ಇರೋದು.
ಜನರ ಅಭಿವೃದ್ಧಿಗೋಸ್ಕರ ಏನೂ ರಾಜಕಾರಣ ನಡೀತಾ ಇಲ್ಲ.
ಅವ್ರಿಗೆ ಹಿತಾಸಕ್ತಿ ಮಾಡ್ಬೇಕಂಬುದು ಇಲ್ಲೇ ಇಲ್ಲ ಅಲ್ಲ, ಅದು ಯಾಕೆ ಮಾತಾಡ್ತಾರೆ ಅವರು?
ರೌಡಿ ಪಟ್ಟ ಇರುವಂಥವ್ರು, ಭ್ರಷ್ಟಾಚಾರಿಗಳು, ಉದ್ಯೋಗ ಇಲ್ಲದಂಥವರು, ಯಾರು ಓದ್ಲಿಕ್ಕೆ ಸಾಧ್ಯ ಇಲ್ಲ ಅಂಥವರೆಲ್ಲ ರಾಜಕೀಯ ಕ್ಷೇತ್ರಕ್ಕೆ ಬಂದು ಅದನ್ನು ಸಂಪೂರ್ಣವಾಗಿ ಹದಗೆಡಿಸುವಂಥ ವಾತಾವರಣದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಚಿನ್ನದ ನಾಡಿದು ರನ್ನದ ನಾಡಿದು ಎಂಬುದು ಬರೀ ಹಳಿ ಮಾತೈತಿ, ಕಣ್ಣನ್ನು ತೆರೆದು ನೋಡಿರಿ ಇಂದು ರಾಜ್ಯದ ಸ್ಥಿತಿಯು ಹಂಗೈತಿ.
ಎಸ್, ರಾಜಕಾರಣ ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ರಾಜಕಾರಣಿಗಳು ಯಾವ ರೀತಿಯಾದಂಥ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ. ಸಹಜವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರದೀಪ್ ಈಶ್ವರ್ ಹಾಗೆ ಪ್ರತಾಪ್ ಸಿಂಹ ಆಡ್ತಾ ಇರುವಂತಹ ಒಂದಿಷ್ಟು ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನವನ್ನ ಮೂಡಿಸುವಂತ ಕೆಲಸ ಆಗ್ತಾ ಇದೆ. ಯುವ ರಾಜಕಾರಣಿಗಳಾಗಿ ಯಾವ ರೀತಿಯಾಗಿ ಮಾತಾಡಬಹುದು, ಜನರನ್ನ ಯಾವ ರೀತಿಯಾಗಿ ರೋಲ್ ಮಾಡಲ್ ಆಗ್ಬೇಕಾದಂತ ರಾಜಕಾರಣಿಗಳು ಈ ರೀತಿಯಾಗಿ ಮಾತಾಡ್ತಾ ಇರೋದು ಯಾಕೆ, ವೈಯಕ್ತಿಕವಾಗಿ ಒಂದಿಷ್ಟು ಮಾತಾಡ್ತಾ ಇರುವಂಥದ್ದು ರಾಜಕಾರಣಿಗಳು ಯಾವ ರೀತಿಯಾಗಿರ್ಬೇಕು, ಏನು ಕತೆ, ಹಾಗಾದ್ರೆ ಜನರ ಅಭಿಪ್ರಾಯ ಏನು, ಅದೆಲ್ಲವೂ ಕೂಡ ಗಮನಿಸೋಣ ಬನ್ನಿ. ಎಸ್, ಈಗ ವೈಯಕ್ತಿಕವಾಗಿ ಮಾತಾಡುವಂತ ರಾಜಕಾರಣಿಗಳು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೀವಿ, ಬೇರೆಯವರಿಗೆ ರೋಲ್ ಮಾಡಲ್ ಆಗ್ಬೇಕಾದಂಥವ್ರು ಸಾರ್ವಜನಿಕರಿಗೆ ಒಂದಿಷ್ಟು, ಅದರಲ್ಲೂ ಕೂಡ ಅವರ ಕಾರ್ಯಕರ್ತರು ನಿಜವಾಗ್ಲೂ ಕೂಡ ಅದೇ ರೀತಿಯಾಗಿ ಕಲಿತಾ ಇದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಬಗ್ಗೆಯೂ ಕೂಡ ಮಾತಾಡ್ತಾ ಹೋಗೋಣ. ಪ್ರದೀಪೇಶ್ವರ್ ಅವರ ಬಗ್ಗೆ ಆಗಿರ್ಬೋದು, ಪ್ರತಾಪ್ ಸಿಂಹ ಅವರ ಬಗ್ಗೆ ಆಗಿರ್ಬೋದು, ಒಂದಿಷ್ಟು ಮಾತಾಡುವಂತ ಕೆಲಸ ಆಗ್ತದೆ. ಸರ್, ಈಗ ಇತ್ತೀಚಿನ ರಾಜಕಾರಣ ಅಂತಂದಾಗ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಅಂತ?
ಈಗ ಸಾಮಾನ್ಯವಾಗಿ ಎಲ್ಲರೂ ನೋಡ್ತಾ ಇರುವ ಹಾಗೆ ನೋಡಿದ್ರೆ ರಾಜಕಾರಣ ಅಂದರೆ ಏನು ತುಂಬ ಭ್ರಷ್ಟಾಚಾರ ತುಂಬಿದೆ. ಪ್ರತಿ ಯಾವ ಕೆಲಸ ನಡೆಸ್ತಾ ಇದ್ರೂ ಪೂರ್ತಿ ಎಲ್ಲ ಲಂಚಕ್ಕೆ ಗೋಸ್ಕರನೇ ಮಾಡ್ತಾ ಇದ್ದಾರೆ ಅಂತ ಅನ್ಸೋದು, ಸಹಜವಾಗಿ ಅನ್ಸೋದು.
ಓಕೆ
ಈಗ ಪ್ರದೀಪ್ ಈಶ್ವರು ಇವರೆಲ್ಲ ಯುವ ರಾಜಕಾರಣಿಗಳು. ಇವರು ಜನರಿಗೆ ಒಂದು ಮಾಡೆಲ್ ಆಗಿ ಎಲ್ಲ ಸ್ವಲ್ಪ ನಮ್ಮ ದೇಶದ ಒಂದು ಅಭಿವೃದ್ಧಿಗೆ ಅದನ್ನು ಮಾಡಬೇಕು, ಅದನ್ನು ಮಾಡೋದು ಬಿಟ್ಟು ವೈಯಕ್ತಿಕವಾಗಿ ಒಬ್ಬರನ್ನು ಅವಹೇಳನ ಮಾಡ್ಬೋದು, ಆ ಥರ ಮಾತಾಡೋದು ಸರಿಯಾಗಿ ಅನ್ಸೋದಿಲ್ಲ ಅದು.
ಸರ್, ಈಗ ಇತ್ತೀಚಿನ ರಾಜಕಾರಣ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ವೈಯಕ್ತಿಕವಾಗಿ ಅದರ ಜೊತೆಗೆ ತಂದೆ ತಾಯಿಯನ್ನ ಕೂಡ ಎಳ್ಕೊಂಡ್ ಬರುವಂತ ಕೆಲಸ ಆಗ್ತಾ ಇದೆ. ಸೊ ಆ ರಾಜಕಾರಣಕ್ಕೂ ಈ ರಾಜಕಾರಣಕ್ಕೂ ಏನ್ ವ್ಯತ್ಯಾಸ ಇದೆ ಅಂತ?
ವೈಯಕ್ತಿಕವಾಗಿ ಯಾರನ್ನು ಅವಹೇಳನ ಮಾಡಬಾರ್ದು. ಅದು ರಾಜಕೀಯ ಮುಖಂಡರುಗಳೇ ಮಾತಾಡುತ್ತಾ ಇರೋದು. ಈಗ ಪಬ್ಲಿಕ್ನಲ್ಲಿ ಈ ಥರ ಮಾತಾಡ್ತಾ ಇದ್ದರೆ ಸಾಮ ಜನಸಾಮಾನ್ಯರಲ್ಲಿ ಅದೇ ರೀತಿ ಕೇಳಿ ಅಭಿಪ್ರಾಯನೇ ಬಂದುಬಿಡುತ್ತೆ ಅಲ್ವಾ. ಕೇವಲ ಆಸೆಗಾಗಿ ಓಟು, ಕೇವಲ ಒಂದು ಚಿಕ್ಕ ಪುಟ್ಟ ಆಸೆಗಾಗಿ ಓಟನ್ನು ಕೇಳ್ತಾ ಇರೋದು, ಇದೇ ಅಕ್ಕಿ ಕೊಡೋದು, ಏನೋ ಸಣ್ಣ ಪುಟ್ಟ ಆಸೆ, ಅದನ್ನು ತೋರಿಸ್ಬಿಟ್ಟು ಜನರಿಂದ ಜನರಿಗೆ ಏನೋ ಒಂದು ಆಮಿಷ ತೋರಿಸಿ ಮಾಡ್ತಾ ಇರುವಂಥ ರಾಜಕಾರಣ ಎಂದೂ ಸರಿ ಇರಲ್ಲ ಅದು.
ಓಕೆ ಸರಿ, ಈಗ ಸರಿ, ಈಗ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಆವಾಗಿನ ರಾಜಕಾರಣಕ್ಕೂ ಅಂತಂದ್ರೆ ಈ ಹಿಂದೆ ಇದ್ದಂತ ರಾಜಕಾರಣ, ಈಗಿನ ಯುವ ರಾಜಕಾರಣ ಏನ್ ವ್ಯತ್ಯಾಸ ಅನಿಸ್ತಾ ಇದೆ ಅಂತ ನಿಮ್ ಪ್ರಕಾರ?
ಅದೇ ಜಾಸ್ತಿ ಆಗ್ತಾ ಇದೆ. ಯುವ ರಾಜಕಾರಣ ಅಂದರೆ ಈಗ ಎಲ್ಲ ಮೇಲಿನ ರಾಜ ದೊಡ್ಡ ದೊಡ್ಡ ಲೀಡರ್ಗಳೇ ತಪ್ಪು ಮಾಡ್ತಾ ಇರುವಾಗ ಯುವ ರಾಜಕಾರಣಿಗಳು ಅದೇ ದಾರಿಯಲ್ಲೇ ಹೋಗ್ತಾ ಇದ್ದಾರೆ ಅಷ್ಟೇ. ಬೇರೆ
ಈಗ ಅವರವರ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ವಿಚಾರ ಬಗ್ಗೆ ಮಾತಾಡೋದಿಲ್ಲ. ಇದೇ ಈ ರೀತಿಯಾಗಿ ವೈಯಕ್ತಿಕ ಮಾತಾಡ್ಬೇಕಾದಂತ ನಾಯಕರು ಇದೇ ಧ್ವನಿ ಎತ್ತುವಂತ ಕೆಲಸ ಆಗ್ಬಹುದಾಗಿತ್ತಲ್ವಾ, ಯಾಕೆ ಎತ್ತಂಗಿಲ್ಲ ಅಂತ ಇಲ್ಲಿ?
ಅಂದರೆ ರಾಜಕಾರಣ ಏನು ಅಂದರೆ ಕೇವಲ ಓಟಿಗೋಸ್ಕರ ನಡೀತಾ ಇದೆ ಈಗ, ಜನರ ಅಭಿವೃದ್ಧಿಗೋಸ್ಕರ ಏನೂ ರಾಜಕಾರಣ ನಡೀತಾ ಇಲ್ಲ.
ಓಕೆ.
ಸಾಮಾನ್ಯವಾಗಿ ಎಲ್ಲರಿಗೂ ಈ ಜನಸಾಮಾನ್ಯರಿಗೆ ಮಾತಾಡುವ ಅವಕಾಶನೇ ಸಿಗ್ತಾ ಇಲ್ಲ. ಒಮ್ಮೆ ಮಾತಾಡಿದ್ರು, ತಪ್ಪು ಮಾತಾಡಿದ್ರು ಅವ್ರ ಬಗ್ಗೆನೇ ಕ್ರಮ ತಗೊಳ್ತಾ ಇದ್ದಾರೆ ಸರ್ಕಾರದವರು. ಅದು ದೊಡ್ಡ ತಪ್ಪು. ಯಾರಿಗೂ ಅರೆಸ್ಟ್ ಮಾಡೋದು, ಯಾರಿಗೂ ತಗೊಂಡು ಹೋಗೋದು, ದೊಡ್ಡ ದೊಡ್ಡ ರಾಜಕಾರಣಿಗಳು ಅವರ ಹಿಂದೆ ಹಿಂಬಾಲಕರು ಅವ್ರು ಏನು ತಪ್ಪು ಮಾಡಿದ್ರು ಅದಕ್ಕೆ ಯಾವುದೇ ಆ್ಯಕ್ಷನ್ ತಗೊಳ್ತಾ ಇಲ್ಲ ಅಷ್ಟೇ.
ಸೊ ಯಾವ ರೀತಿಯಾಗಿ ಇರಬೇಕು ನಿಮ್ಮ ಪ್ರಕಾರ ರಾಜಕಾರಣಿಗಳು, ಏನ್ ಕತೆ ನಿಮ್ಮ ನಿಮ್ಮ ಅಭಿಪ್ರಾಯ ಅಂತ?
ರಾಜಕಾರಣಿಗಳು ಯಾವ ಥರ ಇರಬೇಕು ಅಂತ ನಾವು ಹೇಳಿದ್ರಲ್ಲಿ ಅವ್ರಿಗೆ ಕೇಳ್ತಾರೆ ಅಲ್ವಾ? ನಾವು ನಾವು ಹೇಳಿದ್ರಿ ರಾಜಕಾರಣಿಗಳ ಬಗ್ಗೆ ಹಿಮ್ ಹಿಂದ್ಗಡೆಯಿಂದ ಏನಾದರೂ ಬೈಬೋದು ಅವರಿಗೆ, ನಾವು ಅವ್ರ ಎದುರಿಗೆ ಬೈದರೆ ನಮ್ಮ ಮೇಲೆ ಆ್ಯಕ್ಷನ್ ಆಗಿರ್ತದಲ್ವಾ?
ಹ್ಮ್ ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಸೊ ಅವ್ರ ಮೇಲೆ ಬೆದರಿಕೆ.
ನಮ್ಮಲ್ಲಿ ಕೇಸ್ ಆಗ್ತದೆ, ಭಯ ಇರುತ್ತೆ, ಭಯ ಇರುತ್ತೆ ಜನಸಾಮಾನ್ಯರಿಗೆ, ಆ ಭಯ ಇದ್ದೇ ಇರುತ್ತೆ.
ಹಾ
ಮತ್ತು ಎಲ್ಲರೂ ನೋಡಿ ಈಗ ಅವನು ಅನುದಾನ ಎಲ್ಲ ಕೊಡ್ತಾ ಇದ್ದಾರೆ ಎಷ್ಟೊಂದು. ಕೇವಲ ರಾಜಕಾರಣಿಗಳು ಅವರವರಿಗೆ ಸಿಕ್ಕ ಅನುದಾನ ತಗೊಂಡು ಅವರು ಅಲ್ಲಷ್ಟು ಅಲ್ಲಿ ಅಭಿವೃದ್ಧಿ ಮಾಡ್ತಾ ಇಲ್ಲ, ಅದರಲ್ಲಿ ಏನೇನೋ ನಡೀತಾ ಇದೆ, ಕಳಪೆ ಕಾಮಗಾರಿಗಳು ನಡೀತಾ ಇದೆ, ಆ ಥರ ಅನಿಸ್ತಾ ಇರೋದು ಸಹಜವಾಗಿ.
ಓಕೆ ಸರ್, thank you, ಧನ್ಯವಾದಗಳು ಮಾತಾಡಿದ್ದಕ್ಕೆ. ಯುವ ರಾಜಕಾರಣದ ಬಗ್ಗೆ ಯಾವ ರೀತಿಯಾಗಿರುತ್ತೆ, ಏನ್ ಕತೆ ಅಂತ. ಎಸ್, thank you. S, ಮತ್ತೊಬ್ರು ಆಟೋ ಡ್ರೈವರ್ ಇದ್ದಾರೆ, ಮಾತಾಡ್ಸೋಣ. ಅಣ್ಣ ನಮಸ್ತೆ, ಏನ್ ಹೆಸರು?
ಸರ್ ಸುರೇಶ್ ಅಂತ.
ಓಕೆ ಸುರೇಶ್ ಅಣ್ಣ, ಈಗಿನ ರಾಜಕಾರಣಕ್ಕೂ ಹಳೆ ರಾಜಕಾರಣಕ್ಕೂ ಏನ್ ವ್ಯತ್ಯಾಸ ಅನಿಸ್ತಾ ಇದೆ ನಿನ್ ಪ್ರಕಾರ ಅಂತ?
ಅಣ್ಣ, ನನ್ನ ಪ್ರಕಾರ ಹಳೆ ರಾಜಕಾರಣಿ ಅಂತಂದ್ರೆ ಜನಗಳಿಗೋಸ್ಕರ, ಪಬ್ಲಿಕ್ ಸರ್ವಿಸ್ಗೋಸ್ಕರ ಹೆಲ್ಪ್ ಮಾಡ್ತಾಯಿದ್ರು, ರಾಜಕಾರಣಿಗಳು ಚೆನ್ನಾಗಿ ನಡೀತಾ ಇತ್ತು.
ಓಕೆ.
ಇವಾಗ ಅವರು ಅಭಿವೃದ್ಧಿಗೋಸ್ಕರ ಮಾಡ್ಕೊತಾ ಇದ್ದಾರೆ, ಜನಗಳಿಗೆ ಏನೂ ಹೆಲ್ಪ್ ಇಲ್ಲ ಆಯಿತಾ.
ಹಾ
ತುಂಬ ಕ್ರಿಟಿಕಲ್ ಆಗಿದೆ ಇವಾಗ ಜನಗಳಿಗೆ.
ಹ್ಮ್
ಯಾಕಂದರೆ ಆಟೋದವ್ರಿಗಾಗ್ಬೋದು, ಕ್ಯಾಬ್ ಅವ್ರಿಗಾಗ್ಬೋದು, ಪಬ್ಲಿಕ್ಗೆ ಒಂದು ತರಕಾರಿ ಮಾಡೋರಿಂದ ಹಿಡಿದು ಬಡವ್ರಿಗೆಲ್ಲ, ರೈತರ ಮಕ್ಕಳಿಗೆಲ್ಲ ತುಂಬಾ ಕ್ರಿಟಿಕಲ್ ಆಗೈತೆ.
ಹಾ ಅಂದ್ರೆ ನಾವು ದುಬಾರಿ ದುನಿಯಾದಲ್ಲಿ ಬದುಕ್ತಾ ಇದ್ದೀವಿ ಅಂತ.
ಖಂಡಿತ ಎಲ್ಲ ದುಬಾರಿ ಆಗಿದೆ. ಹತ್ತು ರೂಪಾಯಿ ಇದ್ದಿದ್ದಕ್ಕೆಲ್ಲ ಇವಾಗ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಈ ಥರ ಆಗಿದೆ ಸರ್ನಾ.
ಓಕೆ, ಈಗ ಪ್ರತಾಪ್ ಸಿಂಹ ಮತ್ತು ಪ್ರದೀಪ್ ಈಶ್ವರ್ ಮಾತುಗಳನ್ನ ಕೇಳಿರ್ತೀಯ ಅಂತ ಅನ್ಕೋತೀನಿ ನಾನು.
ತುಂಬಾ ದುಬಾರಿ ಆಗಿದೆ
ಹಿಂಗ ಮಾಡ್ತಾ ಇದ್ದಾರೆ, ಹಿಂಗ ಆಡ್ತಾ ಇದ್ದಾರೆ ಮಾತುಗಳು. ಈಗ ರಾಜಕಾರಣಿಗಳು ವೈಯಕ್ತಿಕವಾಗಿ ಮಾತಾಡ್ಕೊಳ್ಬಹುದು, ಈ ಅಪ್ಪ ಅಮ್ಮನ ಎಲ್ಲ ಸೆಂಟ್ರಲ್ ತರ್ತಾ ಇದಾರಲ್ಲ, ಹೆಂಗೆ ಅಂತ ಹಿಂಗೆ?
ಸರ್. ಇದು ಇದ್ರ ಬಗ್ಗೆ ನಮಗೆ ಅದ್ರದ್ದು ಅಷ್ಟೊಂದು ಗೊತ್ತಿಲ್ಲ.
ಹಾ.
ಗೊತ್ತಿದ್ರದನ್ನ ಮಾತ್ರ ಹೇಳಬೇಕು ಅಲ್ವಾ?
ಹೌದು, ಮಾತಾಡ್ಬೋದಾ ಅಂತ?
ಹಂಗಾಗಿ ಇದು ಅಲ್ಲ, ಅದು ತಪ್ಪಲ್ವಾ?
ಹ್ಮ್
ಈಗ ವೈಯಕ್ತಿಕವಾಗಿ ಮನೆಯವರು ಇರೋರನ್ನ ಮಧ್ಯಕ್ಕೆ ತರಬಾರ್ದು.
ಹ್ಮ್ ಹ್ಮ್
ಅಲ್ಲಿ ಯಾರಿದ್ದಾರೆ ಅವ್ರ ಬಗ್ಗೆ ಮಾತಾಡ್ಕೊಂಡು ಏನಿದೆ ಅದನ್ನ ಚರ್ಚೆ ಮಾಡ್ಕೊಂಡು ಹೋಗ್ಬೇಕು ಹೊರತು ಅಪ್ಪ ಅಮ್ಮ ಅವ್ರನ್ನ, ಈಗ ನಮ್ಮ ಅಪ್ಪ ಅಮ್ಮ ಅವ್ರನ್ನ ನಮ್ಮ ಇದಕ್ಕೆ ತರಬಾರ್ದು ಅಲ್ವಾ?
ಹ್ಮ್ ಹಾ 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 ಹೌದು
ನಮ್ಮ ಅಪ್ಪ ಅಮ್ಮ ನಮಗೆ ಇದನ್ನೇ ಮಾಡಿ, ನೀನು ಆಟೋನೇ ಓಡಿಸು, ಕಾರೇ ಓಡಿಸು ಅಂತ ಏನು ಹೇಳಲ್ಲ ಅಲ್ವಾ?
ಹೌದು, ನಮ್ಮ ವೈಯಕ್ತಿಕ ಅದು.
ನಮ್ಮ ವೈಯಕ್ತಿಕ ನಮ್ಮ ದುಡಿಮೆ ಇದು.
ಹೌದು. ಓಕೆ, ಈಗ ಪ್ರದೀಪ್ ಈಶ್ವರು, ಪ್ರತಾಪ್ ಸಿಂಹ ಹೆಂಗೆ ಅಂತಂದ್ರೆ ಮುಳ್ಳಂದಿ ಇದ್ದಂಗಿದ್ದಾನೆ, ನಮ್ಮಪ್ಪ ಆ ಕಡೆ ಆ ಜಿಲ್ಲೆ ಬಂದಿಲ್ಲ, ನಮ್ಮಪ್ಪ ಬಂದಿದ್ರೆ ಹಿಂಗಿರ್ತಿದ್ದ, ನಮ್ಮಪ್ಪ ಬಂದಿದ್ರೆ ಹಿಂಗೆ ಅಂತ.
ಹಂಗಾಗಿ
ಅಂದ್ರೆ ಈಗ ಈ ರೀತಿಯಾಗಿ ಮಾತಾಡೋದ್ರಿಂದಾಗಿ ರಾಜಕಾರಣಿಗಳು ಒಂದು ರೋಲ್ ಮಾಡಲ್ ಆಗ್ಬೇಕು, ಮತ್ತೊಬ್ರು ಕಡೆ ಅವ್ರ ಕಾರ್ಯಕರ್ತರು ಅದೇ ರೀತಿಯಾಗಿ ಕೇಳೋದಿಲ್ವಾ, ಅದೇ ರೀತಿಯಾಗಿ ಮಾತಾಡೋದಿಲ್ವಾ ಅಂತ ಇಲ್ಲಿ.
ಅಣ್ಣ ಅದೇ ಥರ ಮಾತಾಡಬೇಕು ಅಂತಂದ್ರೆ ಈಗ ಇವಾಗ ಹೆಂಗಾಗ್ಬಿಟ್ಟಿದೆ ಸರ್ಕಾರ ಅಂತಂದ್ರೆ ಅವ್ರವ್ರ ವೈಯಕ್ತಿಕವಾಗಿ ನಡ್ಕೊಂಡು ಹೋಯ್ತಾ ಇದೆ ಹೊರತು ಯಾರಿಂದ ಯಾರಿಗೂ ಹೆಲ್ಪ್ ಇಲ್ಲ.
ಹಾ ಹಾ
ಈಗ ನಾವು ಬದುಕಿದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಅದೇ ರೀತಿ ಸರ್ಕಾರನ ನಡೆಸ್ಕೊ ಹೋಯ್ತಾ ಇದಾರೆ.
ಹ್ಮ್ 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 ಹಾ ಹೌದಲ್ಲ? ಹ್ಮ್ ಹ್ಮ್
ಈಗ ನಮ್ಮಿಂದ ನಿಮ್ಗೆ ಹೆಲ್ಪ್ ಆಗ್ಬೇಕು, ಒಂದ್ ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಬೇಕು, ಆ ಥರ ಮಾಡ್ತಾ ಇಲ್ಲ ಅವರು.
ಹ್ಮ್
ಅವ್ರು ಬದುಕಿದ್ರೆ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಇರೋದು ಇವಾಗ.
ಹೌದಲ್ವಾ?
ಹ್ಮ್ ಹಂಗಾಗಿ
ಹ್ಮ್ ಹ್ಮ್ ಈಗ ಈ ರೀತಿಯಾಗಿ ಧ್ವನಿ ಎತ್ತಾರಲ್ಲ, ಈ ರೀತಿಯಾಗಿ ಮಾತಾಡ್ತಾರಲ್ಲ, ಸೊ ಅವರು ಕಾರ್ಯಕರ್ತರ ಬಗ್ಗೆ ಒಂದಿಷ್ಟು, ಜನಗಳ ಬಗ್ಗೆ, ಆ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಈ ರೀತಿಯಾಗಿ ಧ್ವನಿ ಎತ್ತಬೇಕಲ್ವಾ?
ಹೌದು ಹೌದು
ಇಷ್ಟೊಂದು ಮಾತಾಡುವವರು ಯಾಕೆ ಎತ್ತಲ್ಲ ಅಂತ ಇಲ್ಲಿ.
ಹೌದು, ಖಂಡಿತ. ಈಗ ಅವರು ಅದನ್ನ ಮಾಡ್ಬೇಕು, ಅವರು ಅವ್ರು ಅದನ್ನ ಮಾಡ್ತಾ ಇಲ್ಲ. ಅದು ಅವರಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಗೊತ್ತು ಅಲ್ವಾ? ಪಬ್ಲಿಕ್ ಏನು
ಬರೀ ಬರೀ ಅವರು ಅಭಿವೃದ್ಧಿ ಆಗ್ತಾರೆ, ಬಡವರು ಮಾತ್ರ ಹಂಗೆ, ಮತ್ತೆ ಮೆಡಲ್ ಕಲಸ್ದವ್ರು ಹಂಗೆ, ಹಿಂಗ ಪರಿಸ್ಥಿತಿ ಆದ್ರೆ ಹೆಂಗೆ ಕತೆ ಅಂತ.
ಬಡವರು ಹಂಗೆ ಬಡವರು ಹಂಗೆ. ಹೌದು, ಅದೇ ಈಗ ಸರ್ ಸರ್ಕಾರ ಹೆಂಗಿದೆ ಅಂತಂದ್ರೆ ಐದು ವರ್ಷಕ್ಕೆ ಒಂದೊಮ್ಮೆ ಚೇಂಜ್ ಆಗ್ತಾನೆ ಇದೆಯಲ್ಲ, ಹಂಗಾಗಿ ಈ ವರ್ಷ ಕಾಂಗ್ರೆಸ್ ಇದೆ, ನೆಕ್ಸ್ಟು ಬಿ ಜೆ ಪಿ ಬರುತ್ತೆ, ಆಮೇಲೆ ಜೆ ಡಿ ಎಸ್ ಬರುತ್ತೆ ಅಲ್ವಾ?
ಹ್ಮ್
ಫಸ್ಟು ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಜನ ಬುದ್ಧಿ ಕಲಿಬೇಕು.
ಹ್ಮ್
ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂತಂತಂದ್ರೆ ನಮ್ಮ ಜನಗಳಿಂದ ಇರೋದು.
ಹೌದು
ನಮ್ಮ ಜನಗಳು ಕರೆಕ್ಟಾಗಿದ್ರೆ ಒಳ್ಳೆ ಸರ್ಕಾರ ತರ್ಬೋದು, ಅದಕ್ಕೆ ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಕರ್ಕೊಬಂದು ಕೂರಿಸ್ಬೋದು. ಈ ಥರದವ್ರನ್ನೆಲ್ಲ ಕೂರಿಸ್ಬಿಟ್ಟು ಆ ಪಾಪ ರೈತರೆಲ್ಲ ಹಾಳಾಯ್ತಾ ಇದ್ದಾರೆ.
ಹೌದು.
ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರಂತೂ ಶ್ರೀಮಂತರಾಗಿ ಹೋಯ್ತಾನೆ ಇದ್ದಾರೆ ಮುಂದಕ್ಕೆ.
ಓಕೆ
ಬಡವರು ಯಾವುದೇ ಕಾರಣಕ್ಕೂ ಶ್ರೀಮಂತರಾಗಕ್ಕಾಗಲ್ಲ
ಓಕೆ ಈಗ ಕೊನೆಯದಾಗಿ ಎಲ್ಲಾ ರಾಜಕಾರಣಿ ಬಗ್ಗೆ ಬಗ್ಗೆ ನಿನ್ನ ಅಭಿಪ್ರಾಯ ಏನು ಅಂತ ನಿಮ್ಮ
ಸರ್. ಇವಾಗ ಎಲ್ಲ ರಾಜಕಾರಣಿ ಅಂತಂದ್ರೆ ಎಲ್ಲರೂ ಒಂದೇ ಸರ್, ಯಾರು ಚೇಂಜಸ್ ಇಲ್ಲ.
ಓಕೆ
ಐದು ವರ್ಷಕ್ಕೊಮ್ಮೆ ಸರ್ಕಾರ ಚೇಂಜ್ ಆಗ್ತಾನೆ ಇದೆ, ಬಡವರು ಚೇಂಜ್ ಐತೆ ಅಲ್ವಲ್ಲ.
ಹ್ಮ್
ಎಲ್ಲ ರಾಜಕಾರಣಿನೂ ಒಂದೇ, ಯಾವುದೇ ಸರ್ಕಾರ ಬಂದ್ರೂ ಬಡವರು ಬಡವರೇ, ಶ್ರೀಮಂತರು ಶ್ರೀಮಂತರಾಗಿ ಮುಂದೆ ಹೋಗ್ತಾನೆ ಇರ್ತಾರೆ.
ಹಾ ಎಸ್
ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ನಾನು.
ಓಕೆ, thank you ಅಣ್ಣ. Thank you. ಬನ್ನಿ, ಮತ್ತೊಬ್ರು ಆಟೋ ಚಾಲಕರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅಣ್ಣ, ರಾಜಕಾರಣದಲ್ಲಿ ನೀವು ಗಮನಿಸಿರ್ತೀಯ ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ, ಏನ್ ಕತೆ ಇದೆ ಅಂತ. ಸೊ ಈಗಿನ ರಾಜಕಾರಣಕ್ಕೂ ಆಗಿನ ರಾಜಕಾರಣಕ್ಕೂ ಒಂದಿಷ್ಟು ವ್ಯತ್ಯಾಸ, ಜನರಲ್ಲಿ ಯಾವ ರೀತಿಯಾದಂಥ ಅಭಿಪ್ರಾಯ ಇದೆ ಅಂತ ಒಂದಿಷ್ಟು ಏನಿದೆ ಅಣ್ಣ ಅಂತ.
ಏನಿಲ್ಲ, ಅದು ರಾಜಕೀಯ ಅಂದರೆ ಇವಾಗ ರಾಜಕೀಯದ ಬಗ್ಗೆ ಮಾತಾಡೋದೇ ಒಂಥರ ನನಗೆ ಅಸಹ್ಯ ಅನಿಸುತ್ತೆ. ಯಾರ ಬಗ್ಗೆನೂ ವೈಯಕ್ತಿಕ ನಾನು ಹೆಸರು ಹೇಳಿ ಮಾತಾಡಲ್ಲ. ದಯವಿಟ್ಟು ಯೂತ್ಸು ಕೊಡಿ, ಯೂತ್ಸು ಯುವಕರಿಗೆ ಕೊಡಿ, ಕೊಟ್ಟು ಡ ಮೇಯ್ನು ಡೆವಲಪ್ ಆಗಬೇಕು ಅಷ್ಟೇ. ಬೆಳಗ್ಗೆ ಎದ್ದು ಗಾಡಿಗೆ ಸ್ನಾನ ಮಾಡಿ ಫ್ರೆಶ್ ಆಗಿ ಈ ಥರ ಬಂದಿದ್ದಾಗ ಸಂಜೆ ಅಷ್ಟರಲ್ಲಿ ಈ ಥರ ಆಗಿರ್ತೀವಿ, ಈ ಥರ ಆಗಿದೆ. ಅದರಲ್ಲೂ ಓಲಾ, ಊಬರು, ಆಮೇಲೆ ಟೂ ವೀಲರು ಎಲ್ಲ ಬಿಟ್ಟು ಇವತ್ತು ಆಟೋ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದರೆ ಅಷ್ಟು ಕೆಟ್ಟದಾಗಿ ಆಗಿದೆ. ಯಾರೊಬ್ಬರು ಆಟೋವ್ರ ಬಗ್ಗೆ ಆಗಲಿ ಬಡವ್ರ ಬಗ್ಗೆ ಚಿಂತೆ ಮಾಡ್ತಿಲ್ಲ, ಅವ್ರವ್ರ ಬೇಳೆ ಬೇಯಿಸ್ಕೊಳಕ್ಕೆ ಏನೇನೋ ಮಾಡ್ಕೊಳ್ತಿದ್ದಾರೆ ಅಷ್ಟೇ. ಎಲ್ಲರೂ ಸಮಾನವಾಗಿ ಬದುಕಬೇಕು ಅನ್ನೋದು ನನ್ನ ಆಸೆ ಅಷ್ಟೇ.
ಓಕೆ
ಒಬ್ರಿಗೊಂದು ಇನ್ನೊಬ್ರಿಗೊಂದಲ್ಲ. ಫಸ್ಟು ಬಡವರು ಯಾರು ಏನು ಅವರಿಗೆ ಫಸ್ಟು ಪ್ರಾಮುಖ್ಯತೆ ಕೊಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಣ್ಣ, ಈಗ ನೀನು ಅವಾಗ ತಾನೇ ಹೇಳ್ದೆ ಯುವ ರಾಜಕಾರಣಿಗಳಿಗೆ ಒಂದಿಷ್ಟು ಅಧಿಕಾರ ಕೊಡಬೇಕು ಅಂತ ಹೇಳಿದೆ. ಯುವ ರಾಜಕಾರಣಿಗಳು ವೈಯಕ್ತಿಕವಾಗಿ ತಂದೆ ತಾಯಿಯನ್ನ ಒಂದಿಷ್ಟು ವೈಯಕ್ತಿಕವಾಗಿ ನಿಂದಿಸ್ತಾ ಇದಾರಲ್ಲ ಅಣ್ಣ, ಇಡೀ ಮಾಧ್ಯಮದ ಮುಂದೆ ನಿಂದಿಸ್ತಾ ಇದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅಲ್ಲ, ಈಗ ರಾಜಕೀಯ ಅನ್ನೋದು ಬೇರೆ ಬೇರೆ ಶಬ್ದಗಳೆಲ್ಲ ಕನ್ನಡದ ಕೋಶದಲ್ಲಿಲ್ಲ ಇದೆ ಶಬ್ದಗಳೆಲ್ಲ ಬಳಸ್ಕೊಂಡು ಮಾಡ್ತಿದ್ದೆ. ಅದೆಲ್ಲ ಈ ಯಾವತ್ತು ಮೀಡಿಯಾ ಅಂತ ಬಂದಿದೆಯೋ ಅವ ಹೆಚ್ಚಾಗಿ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ಅದು ಬೇಡ. ಮನೆ ವಿಚಾರಗಳಾಗಲಿ ಇನ್ನೊಂದು ವಿಚಾರಗಳಲ್ಲ, ರಾಜಕೀಯ ಬಂದರೆ ಸೇವೆ ಮಾಡೋವಂಥ ವಿಚಾರ ಇದು. ಸೇವೆ ಅಷ್ಟೇ ಮಾಡಬೇಕು, ಬೇರೆ ರಾಜಕಾರಣಿಗಳೆಲ್ಲ ಆ ಥರ ಈ ಥರ ಮಾತಾಡೋದು ಬೇಡ ಅಷ್ಟೇ. ಏನೋ ಶಬ್ದಗಳೆಲ್ಲ ಬಳಸ್ತಾ ಇದ್ದಾರೆ ಇತ್ತೀಚೆಗೆ ರಾಜಕೀಯದವರು, ಆ ಶಬ್ದಗಳೆಲ್ಲ ಬಳಸಬಾರ್ದು ಅಂತ ನನ್ನ ಅಭಿಪ್ರಾಯ.
ಹೌದು. ಓಕೆ ಅಣ್ಣ, ಈಗ ಒಬ್ಬ ರಾಜಕಾರಣಿ ಅಂತಂದಾಗ ಸಾಕಷ್ಟು ಜನ ರೋಲ್ ಮಾಡಲ್ ಆಗಿ ತೋತಾರೆ. ಹೌದಪ್ಪ, ಇಂಥ ವ್ಯಕ್ತಿ. ಈಗ ಒಂದಿಷ್ಟು ಕಾರ್ಯಕರ್ತರು ಇರ್ತಾರೆ, ಅವರು ಫಾಲೋವರ್ಸ್ಗಳು ಇರ್ತಾರೆ. ಸೊ ಒಬ್ಬ ನಾಯಕನೇ ಆ ರೀತಿಯಾಗಿ ತಪ್ಪು ಮಾಡಿದ್ರೆ ಕಾರ್ಯಕರ್ತರು ತಪ್ಪು ಮಾಡಲ್ವಾ ಅಂತೀಯ?
ಖಂಡಿತವಾಗೂ ಮಾಡ್ತಾ ಇದ್ದಾರೆ, ಮಾಡ್ದ ಮಾಡ್ತಾ ಇದ್ದಾರೆ, ಮಾಡ್ತಾನೂ ಇರ್ತಾರೆ. ಆ ಥರ ಒಳ್ಳೆ ವ್ಯಕ್ತಿ ರಾಜಕೀಯದಲ್ಲಿ ನಾನು ಕಂಡಂಥ ಕೆಂಗಲ್ ಹನುಮಂತಯ್ಯನವರು. ಅವ್ರು ಒಂದು ದಿನ ಮೆಟ್ ಒಳಗಡೆ ಹೋಗಿ ಇವತ್ತು ರಾಜಕೀಯ ಮಾಡಲಿಲ್ಲ. ಅದೇನೋ ಅವ್ರ ಏನು ಬಗ್ಗೆ ಏನೋ ಪ್ರಸ್ತಾಪ ಬಂದು ಅವ್ರ ಬಗ್ಗೆ ಏನೋ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಯಾರೋ ವ್ಯಕ್ತಿಗಳು, ಆ ಹೆಸರು ನನಗೆ ಗೊತ್ತಿಲ್ಲ, ಯಾರೋ ಹೇಳಿದ್ರು, ನಾವು ಈ ಥರ ಮೀಡಿಯಾದಲ್ಲೇ ನೋಡಿರೋವಂಥದ್ದು. ಅವ್ರು ಇವತ್ತಿಗೂ ಒಳಗಡೆ ಹೋಗಿಲ್ಲ ಅನ್ನೋದು ಗೊತ್ತಿದೆ ಮಾಹಿತಿ ಅಷ್ಟೇ. ಆ ಥರ ವ್ಯಕ್ತಿತ್ವ ಇರುವಂಥ ರಾಜ ರಾಜಕಾರಣಿಗಳು ಬರಬೇಕು ಅನ್ನೋದು ನನ್ನ ಉದ್ದೇಶ.
ಓಕೆ, ಈಗ ಕಾರ್ಯಕರ್ತರು ಅಂತಂದಾಗ ಒಂದು ಕಡೆ ಒಂದ್ ಕಡೆ ರಾಜಕೀಯ ನಾಯಕರು ಅಂತಂದಾಗ ಆ ಕ್ಷೇತ್ರದ ಬಗ್ಗೆ, ಅಲ್ಲಿ ಕಾರ್ಯಕರ್ತರ ಬಗ್ಗೆ, ತಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸೋ ಬಗ್ಗೆ ಮಾತಾಡಬೇಕು, ಅದಕ್ಕೆ ಧ್ವನಿ ಎತ್ತಬೇಕು. ಉಳಿದ ವಿಚಾರಗಳಿಗೆಲ್ಲ ಇಂಥ ವೈಯಕ್ತಿಕವಾಗಿ ಧ್ವನಿ ಎತ್ತಾರಲ್ಲ, ಅದಕ್ಕೆ ಯಾಕೆ ಧ್ವನಿ ಎತ್ತಲ್ಲ ಅಂತ ನನ್ನ ಪ್ರಶ್ನೆ.
ಧ್ವನಿ ಎತ್ತಲ್ಲ ಅಂದರೆ ಅದಕ್ಕೆ ಆದ ವ್ಯಕ್ತಿಗಳು ಇರ್ತಾರೆ, ಅದಕ್ಕೆ ಅಂತ ನಿಂತ್ಕೊಳ್ಬೇಕು. ಇವಾಗ ನಾವೆಲ್ಲ ನಿಂತ್ಕೊಳ್ಳೋಕೆ ಹೋದರೆ ಮನೆ ಹಿಂದೆಗಡೆ ನೋಡ್ಬೇಕು, ಸಂಸಾರ ಏನು ಎಲ್ಲ, ನಾವೆಲ್ಲ ಅಲ್ಲಿ ನಿಂತ್ಕೊಂಡು ಅವೆಲ್ಲ ಮಾಡೋ ಅಷ್ಟು ಕಷ್ಟ ಆಗುತ್ತೆ. ಅದಕ್ಕೆ ಅಂತ ಜನ ಇದ್ದಾರೆ. ಆದರೂ ಕೂಡ ಅವ್ರು ಒಳ್ಳೆ ಅಭಿಪ್ರಾಯದಲ್ಲಿ ಒಳ್ಳೆ ಉದ್ದೇಶದಲ್ಲಿ ಮಾಡೋ ಮಾಡಬೇಕು ಅನ್ನೋದು ಮನವಿ ಅಷ್ಟೆ. ಇವತ್ತು ಈ ಏನಂದರೆ ವಾರ್ಡ್ಗಳಲ್ಲಿ ಅವ್ರವ್ರ ಅಧ್ಯಕ್ಷರು, ಅವ್ರವ್ರ ಪಕ್ಷದವ್ರು ಎಲ್ಲರೂ ಇದ್ದಾರೆ. ಅದನ್ನೆಲ್ಲ ಬಿಟ್ಟು ರಸ್ತೆಗಳೇನು ಬೇಕು, ನೀರಿನ ವ್ಯವಸ್ಥೆ ಏನು ಬೇಕು, ಅದನ್ನೆಲ್ಲ ಮಾಡಬೇಕು ಅನ್ನೋದು ನನ್ನ ಇಚ್ಛೆ.
ಓಕೆ, ಕೊನೆಯದಾಗಿ ರಾಜಕಾರಣ ಅಂತಂದ್ರೆ ಏನು ನಿನ್ನ ಪ್ರಕಾರ? ಯಾವ ರೀತಿಯಾಗಿ ಇರಬೇಕಾಗಿತ್ತು, ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ ಈಗ?
ರಾಜಕಾರಣ ಅಂದರೆ ಪ್ರಜಾಪ್ರಭುತ್ವ ಸರ್ಕಾರ ಆಗಿರೋದ್ರಿಂದ ಯಾರ್ಯಾರು ಏನು ಸವಲತ್ತುಗಳು ಬೇಕು ಅದನ್ನು ಕೊಡಬೇಕು. ಇವತ್ತು ಒಂದು ಹಾಸ್ಪಿಟಲ್ಗಾಗಲಿ, ಒಂದು ಯಾವುದೇ ಗೌರ್ಮೆಂಟ್ ಆಫೀಸ್ಗಾಗಲಿ ಹೋದರೆ ಭಾಳ ಹಿಂಸೆಗಳಾಗ್ತಿದೆ. ಅದು ದೊಡ್ಡವ್ರಿಗೆ ಗೊತ್ತಾಗಲ್ಲ, ಸಣ್ಣ ಜನಗಳು ಹೋಗಿ ಅಲ್ಲಿ ನಿಂತು ಕ್ಯೂವಲ್ಲಿ ಕಿತ್ಕೊಂಡು ಕಿತ್ತು ತಿಂತಾ ಇದ್ದಾರೆ.
ಬಡವರಿಗೆ.
ಎಲ್ಲೇ ಗೌರ್ಮೆಂಟ್ ಆಫೀಸ್ ಹೋಗಲಿ, ಹಾಸ್ಪಿಟಲ್ ಹೋಗಲಿ, ಅಲ್ಲಿರೋವಂಥ ವ್ಯವಸ್ಥೆಗಳೇ ಅವ್ಯವಸ್ಥವಾಗಿದೆ. ಅದನ್ನು ಸರಿಪಡಿಸ್ಬೇಕು. ಬಡವರಿಗೆ ಏನೇನು ಸಿಗಬೇಕು, ಸವಲತ್ತುಗಳು ಸಿಗಬೇಕು ಅನ್ನೋದು ನನ್ನ ಆಶಯ ಅಷ್ಟೆ.
ಓಕೆ, thank you ಅಣ್ಣ, ಧನ್ಯವಾದಗಳು, thanks. ಬನ್ನಿ, ಮತ್ತೊಂದಿಷ್ಟು ಜನ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಆರಾಮಿದ್ದೀವಿ ಸರ್. ನಾವು ಗುಲ್ಬರ್ಗದಿಂದ ಬಂದಿದ್ದು.
ಹಾ ಹಾ
ಬೆಂಗಳೂರು ವಿಧಾನಸೌಧ. ಇಲ್ಲಿ ಮಕ್ ಮಕ್ಕಳು ಜಾಬ್ ಮಾಡ್ತಾ ಇದ್ದಾರೆ.
ಓಕೆ ಸರಿ, ಈಗ ನಂದೊಂದು ಪ್ರಶ್ನೆ ಸರ್, ಈಗಿನ ರಾಜಕಾರಣಕ್ಕೂ ಆಗಿನ ರಾಜಕಾರಣಕ್ಕೂ ಬಹಳ ವ್ಯತ್ಯಾಸ ಇದೆ ಅಂತ ನಮಗೂ ಕೂಡ ಗೊತ್ತಾಗ್ತಾ ಇದೆ.
ನಾವು ಇಲ್ಲಿ ಬಂದಿದ್ದೀವಿ.
ಸೊ ನಿಮ್ಮ ಪ್ರಕಾರ ಯಾವ ರೀತಿಯಾಗಿದೆ ಅಂತ?
ಬಹಳ ಬಹಳ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್
ಆಗಿನ ಕಾಲದ ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು, ರಾಜಕಾರಣಿಗಳು ಎಲ್ಲರೂ ಸಾರ್ವಜನಿಕ ಹಿತಾಸಕ್ತಿ ಬಳಸಿದ್ರು. ಈಗ ರಾಜಕಾರಣಿಗಳು ಹಿತಾಸಕ್ತಿ ತೆಗೆದು ಸಾರ್ವಜನಿಕವಾಗಿ ಏನು ತಮಗೆ ಬೇಕಾಗಿದ್ದು ವ್ಯವಸ್ಥೆ ಮಾಡ್ಕೊಳ್ತಿದ್ದಾರೆ.
ಹಾ
ಆನಂತರ ಯಾವ ಥರ ಥರದ ಸೌಲಭ್ಯಗಳು ಇಲ್ಲ.
ಹಾ
ಬೆಂಗಳೂರಲ್ಲಿ ಬಂದರೆ ಅದೇ ಒಂದು ಟಿ ವಿಯಲ್ಲಿ ಹೆರಿಗೆ ಕೂಡ ಆಯ್ತು ಅದು, ಅಂಥ ರೋಡ್ಗಳಿವೆ.
ಹ್ಮ್ ಹಾ ಹಾ
ಅಂಥವು ಸ್ವಲ್ಪ ಸುಧಾರಿಸ್ಕೊಂಡು ಎಲ್ಲರೂ ಒಂದು ನಮ್ಮ ಸಾರ್ವಜನಿಕವಾಗಿ ಹಿತಾಸಕ್ತಿ ಬಳಸ್ಬೇಕಂತ ಹೇಳಿ ನನ್ನ ಕೋರಿಕೆ.
ಸರಿ, ಈಗ ನೀವು ಪ್ರದೀಪ್ ಈಶ್ವರ್ ಅವರ ಮಾತು, ಪ್ರತಾಪ್ ಸಿಂಹ ಅವರ ಮಾತು ನೀವು ಗಮನಿಸಿದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ವೈಯಕ್ತಿಕವಾಗಿ ಒಂದು ಮಾತಾಡುವಂಥದ್ದು, ಯುವ ರಾಜಕಾರಣ ಅನ್ನುವಂಥದ್ದು ಒಂದ್ ಕಡೆ ರೋಲ್ ಮಾಡಲ್ ಆಗಬೇಕಾದಂತ ನಾಯಕರು ಯಾಕೆ ಈ ರೀತಿಯಾಗಿ ತಮ್ಮ ಸಾರ್ವಜನಿಕರಲ್ಲಿ ಮಧ್ಯದಲ್ಲಿ ಇದೀಗ ಮರ್ಯಾದೆಯನ್ನು ಕಳ್ಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ?
ಅದು ಅವರು ಮಾಡಬಾರ್ದು. ತಿಳುವಳಿಕೆ ಇದ್ದವರು ಬಹಳ ಮಿನಿಸ್ಟ್ರ್ ಇದ್ದಾರೆ, ಓದಿದ್ದಾರೆ, ಎಲ್ಲ ಥರ ಥರ ತಿಳುವಳಿಕೆ ಇದ್ದಿದೆ. ಅವ್ರದ್ದು ಆ ರೀತಿ ಅವ್ರ ತಂದೆ ತಾಯಿಗಳನ್ನ ಎಳೆದು ಅವ್ರನ್ನ ಕ ಮಾನ ಅಪಮಾನ ಮಾಡೋದು ಭಾಳ ಒಳ್ಳೆಯದಲ್ಲ. ಅವರು ತಿಳಿದು ಬಂದು ಸಾರ್ವಜನಿಕವಾಗಿ ಬಹಳ ಹಿತಾಸಕ್ತಿ ಭರಿಸಿ ಸಾರ್ವಜನಿಕರಿಗೆ ತಾವು ಮಾರ್ಗದರ್ಶನ ಆಗ್ಬೇಕು ಹೊರತಾಗಿ ಆ ರೀತಿ ತಂದೆ ತಾಯಿನ ಬಳಸೋದು, ತಂದೆ ತಾಯಿ ಕುಟುಂಬದ ಸದಸ್ಯರನ್ನು ಬಳಸೋದು ಭಾಳ ಅನುಚಿತ ಅಂತ.
ಸರ್, ಈಗ ಆ ಇದೇ ರೀತಿಯಾಗಿ ನಾಯಕರು ಮಾತಾಡಿದಾಗ ಅವರ ಹಿಂದೆ ಒಂದಿಷ್ಟು ಫಾಲೋವರ್ಸ್ಗಳಿರ್ತಾರೆ, ಒಂದಿಷ್ಟು ಕಾರ್ಯಕರ್ತರು ಇರ್ತಾರೆ, ಅವರು ಕೂಡ ಅದೇ ರೀತಿಯಾಗಿ ಪದಗಳನ್ನ ಬಳಸ್ತಾರೆ ಅನ್ನುವಂಥದ್ದು ಯಾವುದೇ ಸಂಶಯ ಇಲ್ಲ ಸರ್ ಇಲ್ಲಿ.
ಭಾಳ ಸಂಶ ಸಂಶಯ ಇಲ್ಲೇ ಇಲ್ಲ. ಯಾಕಂದರೆ ಅವ್ರು ಸಹ ಹಿಂದಿಗಳ ಹಿಂಬಾಲಕರಿದ್ದಂದ್ರೆ ಅವ್ರು ಹೇಳ್ದು ಕೇಳಬೇಕಾಗುತ್ತೆ.
ಹ್ಮ್
ಅವ್ರು ಏನು ಹೇಳ್ತಾರೋ ಅವ್ರಿಗೆ ಎಸ್ ಅನ್ಬೇಕಾಗ್ತದೆ. ಇಲ್ಲದ್ರೆ ಅವ್ರಿಗೆ ಮುಂದೆ ಬ್ಯಾಳೆ ಬೇಯೋದಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಸರ್, ಇದೇ ಧ್ವನಿ ಇದೇ ರೀತಿಯಾಗಿ ಮಾತಾಡುವಂತ ನಾಯಕರು ತಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು, ತಮ್ಮ ಕಾರ್ಯಕರ್ತರ ಬಗ್ಗೆ ಆಗಿರ್ಬೋದು, ಒಂದು ಹಳ್ಳಿ ಮಟ್ಟವನ್ನು ಅಭಿವೃದ್ಧಿ ಮಾಡೋದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ ರಾಜಕಾರಣಿಗಳಲ್ಲಿ?
ಅವ್ರಿಗೆ ಹಿತಾಸಕ್ತಿ ಮಾಡ್ಬೇಕಂಬುದು ಇಲ್ಲೇ ಇಲ್ಲ ಅಲ್ಲ, ಅದು ಯಾಕೆ ಮಾತಾಡ್ತಾರೆ ಅವರು?
ಹ್ಮ್
ನಮಗೆ ನಾವು ನಾವು ಸಾರ್ವಜನಿಕವಾಗಿ ಆರಿಸಿ ಬಂದಿದ್ದೀವಿ, ನಾವು ಸಾರ್ವಜನಿಕವಾಗಿ ಹಿತವನ್ನು ಬಯಸಬೇಕು. ಅವರಿಗೆ ರಾಜಕಾರಣದಿಂದ ಯಾವುದು ತೊಂದರೆ ಆಗಬಾರ್ದು ಅನ್ನೋದಕ್ಕೆ ಅವ್ರಿಗೆ ಯೋಚನೆ ಇಲ್ಲ. ಅವ್ರು ಯಾಕಂದ್ರೆ ಬಳಸ್ತಾರೆ, ತಮ್ಮದೇ ಹಿತವನ್ನು ತಾವು ನೋಡ್ಕೋತಾರೆ ಅಷ್ಟೇ.
ಅಂದ್ರೆ ಅವಶ್ಯಕತೆನೇ ಇಲ್ಲ ಅಂದಂಗೆ.
ಅವಶ್ಯಕತೆ ಇಲ್ಲ ಅಂದ್ರೆ ಈಗಿನ ಕಾಲಕ್ಕೆ ಅವಶ್ಯಕತೆ ಇಲ್ಲ ಅಂದಂಗೆ ಆಗ್ಯದ ಅದು. ಹ್ಞೂ ಯಾವ್ರಿಗೆ ಅವ್ರಿಗೇನು ಬೇ ನಾವು ಸಾರ್ವಜನಿಕವಾಗಿ ಬೇಡಿಕೆ ಇಟ್ಟರು ಅದು ಅವರು ತಿರಸ್ಕಾರ ಮಾಡ್ತದೆ ಗ್ಯಾರಂಟಿ. ಅದರಿಂದ ಅವರಿಗೆ ಯಾವ ಥರದ್ದು ಆಸಕ್ತಿ ಇಲ್ಲ ಅನಿಸ್ತದೆ.
ಓಕೆ ಸರ್, ಈಗ ಅಟಲ್ ಬಿಹಾರಿ ವಾಜಪೇಯಿ ಅವರ ಒಂದ್ ಕಡೆ ಸರ್ಕಾರ ಆಗಿರ್ಬೋದು, ಆ ಒಂದು ರಾಜಕಾರಣ ಆಗಿರ್ಬೋದು, ಈಗ ಮನಮೋಹನ್ ಸಿಂಗ್ ಅವರ ರಾಜಕಾರಣ ಆಗಿರ್ಬೋದು, ಹೇಗಿತ್ತು, ಈಗ ಹೇಗಾಗ್ತಾ ಇದೆ ಅಂತ?
ಅವಾಗಿನ ರಾಜಕೀಯ ರಾಮರಾಜ್ಯ ಐತಿ, ಈಗ ಇಷ್ಟೇ. ಅದು ಮುಂದಿನ ಏನು ಹೇಳೋಕ್ಕಾಗಲ್ಲ. ಸಾಕು.
ಓಕೆ ಸರ್, ಮತ್ತೊಬ್ರು ಇದ್ದಾರೆ, ಅವ್ರನ್ನ ಕೂಡ ಮಾತಾಡಿಸುವಂಥದ್ದು. ಸರ್, ಸೇಮ್ ಟು ಸೇಮ್ ಪ್ರಶ್ನೆ, ರಾಜಕಾರಣ ಅಂತಂದಾಗ ಒಂದಿಷ್ಟು ಸಾಹಿತಿಗಳು ಅಂತ ಗೊತ್ತಾಯಿತು. ಸೊ ಯಾವ ರೀತಿ ರಾಜಕಾರಣ ಬದಲಾಗಿದೆ, ಆಗಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಯಾವ ರೀತಿಯ ವ್ಯತ್ಯಾಸ ಇದೆ ಅಂತ?
ಆತ್ಮೀಯರೇ, ನಾನೀಗ ವಿಧಾನಸೌಧದ ಮುಂದಿದ್ದೇನೆ. ಇಡೀ ನಮ್ಮ ಕರ್ನಾಟಕ ಸರ್ಕಾರದ ಕೇಂದ್ರವಾದಂಥ ಸ್ಥಳ ಇದು. ಇಲ್ಲಿಂದಲೇ ಅಭಿವೃದ್ಧಿ ಆಗಬೇಕು, ಸಮಾಜದ ಅಭಿವೃದ್ಧಿ, ವೈಯಕ್ತಿಕವಾದಂಥ ಜನತೆಯ ಅಭಿವೃದ್ಧಿ ಆಗಬೇಕು, ಶಿಕ್ಷಣದ ಅಭಿವೃದ್ಧಿ ಆಗಬೇಕು, ವೈಚಾರಿಕತೆಯ ಅಭಿವೃದ್ಧಿ ಆಗಬೇಕು, ವೈಜ್ಞಾನಿಕತೆಯ ಅಭಿವೃದ್ಧಿ, ಈ ಎಲ್ಲ ಅಭಿವೃದ್ಧಿಗಳ ನಡುವೆ ನಾವು ಇವತ್ತು ಗಮನಿಸಿದಾಗ, ನನಗೀಗ ಎಪ್ಪತ್ತ್ಮೂರು ವರ್ಷ, ನಾನು ಅರುವತ್ತು ಎಪ್ಪತ್ತು ವರ್ಷಗಳಿಂದ ನಾನು ರಾಜಕೀಯವನ್ನು ನೋಡ್ತಾ ಬಂದಿದ್ದೇನೆ. ನಾನು ಮಾದರಿಯ ಮಾದರಿಯ ಭ್ರಷ್ಟಾಚಾರ ರಹಿತವಾದಂಥ ನಿಷ್ಕಲ್ಮಶವಾದ ಪ್ರೀತಿಯ ರಾಜಕಾರಣಿಗಳನ್ನು ಕಾಣೋದು ಭಾಳ ಅಪರೂಪ ಆಗಿಬಿಟ್ಟು. ನಾನು ನನಗೆ ಬರೀ ನಾನು ಕಥೆಯನ್ನು ಹೇಳ್ತಾ ಇಲ್ಲ. ನಮ್ಮಲ್ಲಿ ಕಲಬುರಗಿಯ ನಾನು ಕಲಬುರಗಿಯಲ್ಲಿ ಜಗನ್ನಾಥರಾವ್ ಚಂಡ್ರಿಕೆ ಅಂತೇಳಿ ಹತ್ತೊಂಬತ್ತು ನೂರ ಸ್ವಾತಂತ್ರ್ಯ ಹೋರಾಟಗಾರರವರು. ಆ ಸ್ವಾತಂತ್ರ್ಯ ಹೋರಾಟಗಾರರಾದ ಮೇಲೆ ಮೊಟ್ಟ ಮೊದಲು ಕರ್ನಾಟಕ ಸರ್ಕಾರ ಆಗೋದಕ್ಕೂ ಪೂರ್ವದಲ್ಲಿ ನಮ್ಮ ನಿಜಾಮ್ ಸರ್ಕಾರ ಇರುವಾಗಲೇ ಅವರು ಏನಪ್ಪ ಅಂದರೆ ಕರ್ನಾಟಕ ಏಕೀಕರಣಕ್ಕೂ ಪೂರ್ವದಲ್ಲಿಯೇ ಮಂತ್ರಿಗಳಾದರು. ಮೂರು ಸಲ ಮಂತ್ರಿಗಳಾಗಿದ್ದರು ಅವರು ಕಲಬುರಗಿಯಿಂದ. ಮೂರು ಸಲ ಮಂತ್ರಿಗಳು, ಒಮ್ಮೆ ಅಬಕಾರಿ ಸಚಿವರು, ಒಮ್ಮೆ ಶಿಕ್ಷಣ ಸಚಿವರು, ಒಮ್ಮೆ ಕಾರ್ಮಿಕ ಸಚಿವರು. ಆಮೇಲೆ ಅರವತ್ತೆರಡರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಆದರು ನೆಹರೂನ ಕಾಲಕ್ಕೆ. ಅವರ ಮನೆಗೆ ಇವತ್ತಿಗೂ ಕಾಂಪೌಂಡ್ ಇಲ್ಲ. ಹಾಮಾನಾಯಕರು ಅವರ ಮನೆಗೆ ಹೋಗಿದ್ರು ಕುಲಪತಿಗಳಿದ್ದಾಗ. ಹೇಳಿದರು, ಅಲ್ರಿ ಚಂದ್ರಿಕೆಯವರ, ಅದು ಹ್ಯಾಂಗ ಮಂತ್ರಿ ಆದ್ರಿ ನೀವು, ಅಬಕಾರಿ ಸಚಿವರು ಅಂತೀರಿ, ನಿಮ್ಮ ಮನೆಗೆ ಕಾಂಪೌಂಡ್ ಇಲ್ಲ, ಯಾರು ಸಿಗ್ತಾರೆ ಹೇಳ್ರಿ?
ಅಂತ ರಾಜಕಾರಣಿ ಅಂತ ರಾಜಕಾರಣಿಗಳು ಯಾರು ಸಿಗ್ತಾರೆ ಈಗ?
ಸಿಗ್ತಾರೆ ಯಾರು ಸಿಗ್ತಾರೆ ಹೇಳ್ರಿ? ಎದಿ ತಟ್ಕೊಂಡು ಹೇಳಿ. ಯಾವ ಸೇವೆ ಸರ್, ಯಾವ ಸೇವೆ ಮಾಡ್ತಾ ಇದ್ದಾರೆ ಇವರು? ರಾಜಕೀಯ ಇವತ್ತು ಔದ್ಯೋಗಿಕ ಕ್ಷೇತ್ರವಾಗಿ ಬಿಟ್ಟಿದೆ ಏನ್ರಿ. ಎಲ್ಲ ಒಂದು ರೌಡಿ ಪಟ್ಟ ಇರುವಂಥವ್ರು, ಭ್ರಷ್ಟಾಚಾರಿಗಳು, ಉದ್ಯೋಗ ಇಲ್ಲದಂಥವರು, ಯಾರು ಓದಲಿಕ್ಕೆ ಸಾಧ್ಯ ಇಲ್ಲ ಅಂಥವರೆಲ್ಲ ರಾಜಕೀಯ ಕ್ಷೇತ್ರಕ್ಕೆ ಬಂದು ಅದನ್ನು ಸಂಪೂರ್ಣವಾಗಿ ಹದಗೆಡಿಸುವಂಥ ವಾತಾವರಣದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೀವಿ. ಒಬ್ಬ ಸಾಹಿತಿಯಾಗಿದ್ದು ಬಹಳ ನೋವಿನ ಕೆಲಸ. ನಾನು ಬೆಳೆಯುವ ಕನಸಿರಬೇಕು, ನಾನು ಬೆಳೆಯುವ ಕನಸಿರಬೇಕು, ಇನ್ನೊಬ್ಬರನ್ನು ಬೆಳೆಸುವ ಮನಸ್ಸಿರಬೇಕು.
ಅಂದಾಗ ಮಾತ್ರ ಅದು ಮನುಷ್ಯತ್ವ ಆಗ್ತದೆ, ಇದಕ್ಕೆ ಆಗೋದಿಲ್ಲ. ಅಂಥ ವಾತಾವರಣವನ್ನು ನಿರ್ಮಾಣ ಮಾಡುವುದಕ್ಕೆ ಈ ವಿಧಾನಸೌಧ ಮತ್ತೆ ಪುನರುತ್ಥಾನ ಆಗಲಿ ಅನ್ನುವಂಥ ಬಯಕೆಯನ್ನು ವ್ಯಕ್ತಪಡಿಸ್ತಿದ್ದೀನಿ. ನಾನು ಅನಿಸಿಕೆ ಹಂಚಿಕೊಳ್ಳಕ್ಕೆ ಅವಕಾಶ ಕೊಟ್ಟದ್ದಕ್ಕೆ ತಮಗೆ ನಮಸ್ಕಾರ.
ಸರ್, ಈಗ ಈಗ ಯುವ ರಾಜಕಾರಣಿಗಳು ಅಂತ ಅಂದಾಗ ರಾಜಕಾರಣಕ್ಕೆ ಯುವ ರಾಜಕಾರಣಿಗಳು ಬರಬೇಕು, ಯುವ ರಾಜಕಾರಣಿಗಳು ಬರಬೇಕು, ಒಂದಿಷ್ಟು ಅಭಿವೃದ್ಧಿ ಆಗುತ್ತೆ, ಹಂಗಾಗುತ್ತೆ, ಹಿಂಗ ಅಂತ ಹೇಳ್ತೀವಿ. ಆದ್ರೆ ಈ ವೈಯಕ್ತಿಕವಾಗಿ ಮಾತಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ಇಲ್ಲಿ
ಅದೇ ರಾಜಕೀಯದಲ್ಲಿ ಏನಾಗಿದೆ ಅಂದರೆ, ಏನಕ್ಕೇನ ಪ್ರಕಾರಣೆ ನಾನು ಗೆಲುವನ್ನು ಸಾಧಿಸಬೇಕು. ಅದು ಜಾತಿ ಇರಲಿ, ಧರ್ಮ ಇರಲಿ, ಹಣ ಹಂಚಿ ಇರಲಿ, ಇನ್ನಿತರ ಬಹಿರಂಗ ಸತ್ಯ ಇದು, ಎಲ್ಲರಿಗೂ ಗೊತ್ತೇ ಅದು.
ಗೊತ್ತೇ
ಅವರೂ ಇದನ್ನು ಹೇಳ್ತಾರೆ, ಹೌದು ನಾವು ನಾವು ಕಳ್ಕೊಂಡಿವಿ, ನಾವು ಗಳಿಸ್ತೀವಿ. ಈ ಪರಿಸ್ಥಿತಿ ಬಂದಾಗ ರಾಜಕೀಯ ಕ್ಷೇತ್ರದಲ್ಲಿ ಭ್ರಷ್ಟಾಚಾರಯುತವಾದಂಥ ರಾಜಕೀಯ ಕ್ಷೇತ್ರ, ನಮ್ಮ ಒಬ್ಬ ಜಾನಪದ ಕವಿ ಒಂದು ಅರವತ್ತು ವರ್ಷದಿಂದ ನಾ ಈ ಹಾಡನ್ನು ಇದನ್ನು ಕೇಳಿದ್ದೆ. ಚಿನ್ನದ ನಾಡಿದು ರನ್ನದ ನಾಡಿದು ಎಂಬುದು ಬರೀ ಹಳಿ ಮಾತೈತಿ, ಕಣ್ಣನ್ನು ತೆರೆದು ನೋಡಿರಿ ಇಂದು ರಾಜ್ಯದ ಸ್ಥಿತಿಯು ಹ್ಯಾಂಗೈತಿ ಅಂತ. ಅದ್ಭುತವಾಗಿದೆ. ದೇಶದೊಳಗಿನ ವಂಚಕರೆಲ್ಲರ ಸಂಚುಗಳ ಅರಿತು ಅಡಗಿಸಿರಿ, ಲಂಚ ಕದೀಮರ ಖಂಡ ಕೋರರ ಕಂಡಿಡಿದು ಕೊನೆಗಾಣಿಸಿರಿ, ಭಾರತಕ್ಕಂದು ಕನೆ ರಾಮನ ರಾಜ್ಯ, ಅವರು ಗಾಂಧಿಯು ಕಂಡ ರಾಮನ ರಾಜ್ಯ ಭಾರತಕ್ಕಂದು ಬರ್ತೈತಿ, ಕಣ್ಣನ್ನು ತೆರೆದು ನೋಡಿರಿ ಇಂದು ನಮ್ಮ ರಾಜ್ಯದ ಸ್ಥಿತಿಯು ಹ್ಯಾಂಗೈತಿ. ಇದನ್ನು ಒಬ್ಬ ಅವಿದ್ಯಾವಂತ ಹೇಳ್ತಾನೆ ಸರ್. ನಾನು M A P H D ಮಾಡಿದವಲ್ಲ, ಸಾಹಿತ್ಯ ಅಲ್ಲ, ಅವಿದ್ಯಾವಂತ ಹೇಳ್ತಾನೆ. ಅಂಥದ್ದಲ್ಲಿ ಯುವಕರಲ್ಲಿ ಈ ರೀತಿಯ ಒಂದು ನೀವು ಹೇಳಿದಂಥ ಪ್ರಶ್ನೆ, ಯುವಕರಲ್ಲಿ ನಾವು ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ. ಜಾತಿ, ಮತ, ಧರ್ಮ, ಈ ಲಿಂಗ ಇವೆಲ್ಲ ಭೇದಗಳನ್ನು ಮರೆತು ಒಂದು ಅಭಿವೃದ್ಧಿಯ ಪಥದತ್ತ ನಮ್ಮ ಯುವಕರು. ನಾನು ಒಬ್ಬ ಪದವಿ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ, ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳು ನನ್ನ ಕೈಲಿ ಓದಿ ಹೋಗಿದ್ದಾರೆ. ನನ್ನ ವಿದ್ಯಾರ್ಥಿಗಳು ಈ ಸಲ ಹೋದ ಸಲ ಬಂದಾಗ ಒಳಗೆ ಬಿಡಲಿಲ್ಲ. ಒಬ್ಬ ಪೊಲೀಸ್ ಬಂದು ನನ್ನನ್ನು ಕರ್ಕೊಂಡೋಗಿ ಬಿಟ್ಟ. ಯಾರು ನೀನಂದ್ರೆ ನಿಮ್ಮ ವಿದ್ಯಾರ್ಥಿ ಸರ್ ಕಲಬುರಗಿಯಲ್ಲಿ ಅಂತ ಹೇಳಿ. ಇದು ನಾವು ಗಳಿಸಿದ ಸಂಪತ್ತು. ಇವತ್ತು ನಾವು ಅವ್ರನ್ನೆಲ್ಲ ನೆಲೆಸ್ತಾ ಇದ್ದೀವಿ ಒಳ್ಳೆ ಒಳ್ಳೆ ಕ್ಷೇತ್ರಗಳಲ್ಲಿದ್ದಲ್ಲಿ. ಐದು ಸ ಐದು ಜನ ನನ್ನ ಕೈಯಲ್ಲಿ ಕಲಿತ ಇನ್ಸ್ಪೆಕ್ಟರ್ ಇದ್ದಾರೆ, ಒಬ್ಬರು ಇಲ್ಲೇ ಇದ್ದಾರೆ, ಡಿ ಎಸ್ ಪಿ ಇದ್ದಾರೆ ನಮ್ಮ ಬೀದರ್ನ ಜಿಲ್ಲೆಯವರು.
ಸರ್, ಈಗ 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 ಕೊನೆಯದಾಗಿ ಯುವಕರಿಗೆ ಯಾವ ರೀತಿಯಾದಂಥ ಸಂದೇಶ, ರಾಜಕಾರಣಕ್ಕೆ ಬರಬೇಕಾದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇರಬೇಕು, ಯಾವ ಮೌಲ್ಯಾಧಾರಿತವನ್ನ ಹೊಂದಿರಬೇಕು, ಯಾವ ಸಿದ್ಧಾಂತವನ್ನ ಹೊಂದಿರಬೇಕು ಅನ್ನೋದು ನಿಮ್ಮ ಪ್ರಕಾರ?
ಅವರಿಗೆ ಯುವಕರಲ್ಲಿ ಇವತ್ತು ನಾವು ಕಾಣಬೇಕಾದದ್ದು ಏನು ಅಂತಂದ್ರೆ, ಈ ಎಲ್ಲವನ್ನು ನಾವೇನು ಟೀಕೆ ಮಾಡ್ತಿದ್ದೀವಿ ಅವುಗಳನ್ನು ಮೀರಿದಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಮನಸ್ಸನ್ನು ಯುವಕರಾದವರು ಮಾಡಬೇಕು. ಯಾವ ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ ಎತ್ತರಗೊಳ್ಳಿ ಅಂಥೇಳಿ ಯುವಕರಿಗೆ ಕರೆಯನ್ನು ನೀಡಿದರು, ಯಾವ ಸುಭಾಷ್ ಚಂದ್ರ ಬೋಸರು ದೇಶಕ್ಕಾಗಿ ಯುವಕರಿಗೆ ಬ ಕರೆಯನ್ನು ಕೊಟ್ಟರು, ಅಂಥ ಕರೆಯನ್ನು ಕೊಡುವಂಥ ಕಾಲ ಮತ್ತೆ ಬಂದಿದೆ. ಒಂದು ವಂಶ ಪಾರಂಪರ್ಯವಾದಂಥ ಈ ರಾಜಕೀಯ ವಾತಾವರಣವನ್ನು ಬಿಟ್ಟು ಹೊಸ ವಾತಾವರಣವನ್ನು ಯುವಕರು ನಿರ್ಮಾಣ ಮಾಡಬೇಕಾದಂಥ ಅಗತ್ಯದಲ್ಲಿ ಇದ್ದೇವೆ. ಆ ರೀತಿಯ ಒಂದು ಕ್ರಾಂತಿ, ವೈಚಾರಿಕ ಕ್ರಾಂತಿ, ವೈಜ್ಞಾನಿಕ ಕ್ರಾಂತಿ ಮತ್ತು ಪ್ರಗತಿಯ ದೃಷ್ಟಿಕೋನ ನಮ್ಮ ಯುವಕರಲ್ಲಿ ಬೆಳೆಯುವಂಥ ಅವಶ್ಯಕತೆ ಇದೆ. ಖಂಡಿತವಾಗಿ ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟರೆ ಅವರು ಆ ಕೆಲಸವನ್ನು ಮಾಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ಆ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ. ತಮ್ಮ ಈ ದೂರದರ್ಶನಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು. Thank you.
ನೋಡಿದ್ರಲ್ಲ, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ರು. ರಾಜಕಾರಣಿಗಳು ಯಾವ ರೀತಿಯಾಗಿರ್ಬೇಕು, ಯುವ ರಾಜಕಾರಣಿಗಳು ಯಾವ ರೀತಿಯಾಗಿ ಹೊಂದಬೇಕು ಅಂತಂದ್ರೆ, ಯುವ ರಾಜಕಾರಣಿಗಳು ಯಾಕೆ ಬೇಕು ಅಂತಂದಾಗ ಪ್ರಮುಖವಾಗಿ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸಾಕಷ್ಟು ವಿಚಾರಗಳ ಬಗ್ಗೆ ಆಗಿರ್ಬೋದು, ಧ್ವನಿ ಎತ್ತುವಂತ ನಾಯಕರು ಬೇಕು. ಕೇವಲ ತಾವು ಮಾತ್ರ ಅಭಿವೃದ್ಧಿ ಆಗೋದಲ್ಲ, ಇಡೀ ಜನರ ಅಭಿವೃದ್ಧಿ ಆಗ್ಬೇಕು, ಕ್ಷೇತ್ರವನ್ನ ಅಭಿವೃದ್ಧಿ ಆಗಬೇಕು, ಹೋಬಳಿ ಮಟ್ಟವನ್ನ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥ ಮಾತುಗಳನ್ನ ಕೂಡ ಸಾಕಷ್ಟು ಜನರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ರು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ನಾನು ಸಿರಾಜ್ ವಾಲಿಖರ್, Rebel T V, Bengaluru.